Hello and welcome to S Niranjan Kannada Technology YouTube channel. To stay updated with our latest videos, please subscribe and like.
If you are a fresh visitor, hit that subscribe button to ensure you get all our contents and uploads at your fingertips spontaneously. Never miss out our videos. Don't forget to like, share and leave your valuable opinions in the comment box below. Ring the bell. Oh, tap on the bell icon on the screen to get notified about every video that we upload.
Friends, keep learning new information. Here comes our today's video.
Thank you for visiting.
Hello, S Niranjan Kannada technology YouTube ಚಾನಲ್ಗೆ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಸೊ ಬಹಳ ದಿನಗಳ ನಂತರ ಇವತ್ತೊಂದು ಇಂಪಾರ್ಟೆಂಟ್ ವೀಡಿಯೋ ಅಂತನ ತಗೊಂಡು ಬಂದಿದ್ದೀನಿ. ಏನಪ್ಪ ಅಂತಂದರೆ, ಈಗೀಗ ಟೆಕ್ನಾಲಜಿ ಎಷ್ಟು ಬೆಳೀತಾ ಇದೆಯೋ ಅಷ್ಟು ಸ್ಕ್ಯಾಮ್ಸ್ ನಡೀತಾ ಇದ್ದಾವೆ. ಸುಮ್ಮ ಸುಮ್ಮನೆ ಯಾವುದಾದ್ರೂ ಲಿಂಕ್ಗಳನ್ನು ಶೇರ್ ಮಾಡ್ತಾರೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಗಿಫ್ಟ್ ಬರುತ್ತೆ ಅಂತೇಳಿ ಕಳಿಸಿರ್ತಾರೆ. ಸೊ ಅಂಥವಕ್ಕೆ ಜಾಸ್ತಿ ಜನರು ಬಲಿಯಾಗ್ತಾ ಇರ್ತಾರೆ. ಸೊ ಅವರಿಗೆ ಒಂದು ಚಿಕ್ಕ ಒಂದು ಸಜೆಷನನ್ನು ನಾನು ಈ ವಿಡಿಯೋದಲ್ಲಿ ಒಂದು ಆರು ಸೆಟ್ಟಿಂಗ್ಗಳನ್ನು ನಿಮಗೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಸೊ ಆ ಸೆಟ್ಟಿಂಗಿಂದ ಏನು ಉಪಯೋಗ ಎಲ್ಲವನ್ನು ತಿಳಿಸುವಂತಹ ಒಂದು ಪ್ರಯತ್ನ. ಸೊ ವಿಡಿಯೋನ ಕೊನೆವರೆಗೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ಅವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಸೊ ಹಾಗಾದರೆ ಬನ್ನಿ ವಿಡಿಯೋನ ಪ್ರಾರಂಭಿಸೋಣ. ಸೊ ನೋಡಿ, ನೀವು ಯಾವುದಾದ್ರೂ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಉದಾಹರಣೆಗೆ ನಿಮ್ಮ ಲೊಕೇಶನ್ ಟ್ರ್ಯಾಕ್ ಮಾಡೋದು, ಸೊ ಆ ರೀತಿಯೆಲ್ಲ ಆಗ್ತಾ ಇರುತ್ತೆ. ಸೊ ಅದನ್ನು ನಾವು ಕ್ರೋಮಲ್ಲಿ ಕೆಲವು ಸೆಟ್ಟಿಂಗ್ಸ್ಗಳ ಮಾಡೋದ್ರ ಮುಖಾಂತರ ನಾವು ಯಾವುದಾದ್ರೂ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರು ಕೂಡ ನಮಗೆ ಏನೋ ಆಗದೆ ಆಗದೇ ಇರುವಂತಹ ರೀತಿಯಲ್ಲಿ ನಾವು ಮಾಡೋದು ಹೇಗೆ ಅಂತಂದರೆ, ನಮ್ಮ ಕ್ರೋಮನ್ನು ಸೆಕ್ಯೂರಾಗಿ ಇಟ್ಕೊಳ್ಳೋದು, ನಮ್ಮ ಕ್ರೋಮನ್ನು ಅಂತಲ್ಲ, ನಮ್ಮ ಮೊಬೈಲ್ನ ಸೆಕ್ಯೂರಾಗಿ ಇಟ್ಕೊಳ್ಳೋದು ಹೇಗೆ ಅಂತಹ ಒಂದು ಏನು ಇರ್ತಾವಲ್ಲ, ಸೊ ಹ್ಯಾಕರ್ಸ್ಗಳಿಂದ ಓಕೆ ಸೆಕ್ಯೂರಾಗಿ ಇಟ್ಕೊಳ್ಳೋದು ಹೇಗೆ ನಮ್ಮ ಮೊಬೈಲ್ನ ಅಂಥೇಳಿ ನಾನಿವತ್ತು ಕೆಲವು ಸೆಟ್ಟಿಂಗ್ಸ್ಗಳನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಈಗ ನಾನು ಕ್ರೋಮ್ಗೆ ಹೋಗ್ತೀನಿ.
App screen. Phone. R R B exam. Rapido.
Okay, ಒಂದು ನಿಮಿಷ.
Pocket F M. Hand cricket. Row seven. Home screen. App screen.
Okay
Social media. Samsung. Google.
Okay ನಾನೀಗ ಕ್ರೋಮ್ಗೆ ಹೋಗ್ತೀನಿ.
Folder opened. Page. Drive. Column two. four. Drive. Chrome. Row one. Column one.
Okay, ಇಲ್ಲಿ ಕ್ರೋಮ್ಗೆ ಬಂದಮೇಲೆ ನಮಗೊಂದು ಆಪ್ಷನ್ ಸಿಗುತ್ತೆ.
And grid. four rows. three columns. Chrome. New tab.
ಓಕೆ, ಮೇಲೆಗಡೆ ರೈಟ್ ಸೈಡಲ್ಲಿ, ಓಕೆ, ಸ್ಕ್ರೀನ್ನ ಮೇಲೆ ಭಾಗದಲ್ಲಿ ರೈಟ್ ಸೈಡ್ನಲ್ಲಿ customise and control Google Chrome ಅಂತೇಳಿ ಏನು ಸಮಥಿಂಗ್ ಸಿಗುತ್ತೆ. ಕೇಳಿಸ್ಕೊಳ್ಳೋ, ಟಾಕ್ ಬ್ಯಾಕ್ ಹೇಳುತ್ತೆ ನೋಡಿ.
Customize and control Google Chrome. Button.
Okay, customise and control Google Chrome. So ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ.
Pop-up window.
So ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಾನು ಸೆಟ್ಟಿಂಗ್ಸ್ ಬರುವವರೆಗೆ ನಾನು ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Bookmark. Download page. Refresh. New tab. Add tab. History.
Delete browse. Downloads. Bookmarks. Recent tabs. Settings.
Okay, settings ಬಂದಿದೆ.
Settings.
ಸೊ ಡಬಲ್ ಟ್ಯಾಪ್ ಮಾಡಿದ್ದೀನಿ, ಈಗ ಸೆಟ್ಟಿಂಗ್ಸ್ ಓಪನ್ ಆಗಿದೆ. ಸೊ ಈಗ ಕೇಳಿಸ್ಕೊಳ್ಳಿ, ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ ಇವೆಲ್ಲ.
Settings. Help and feedback. Button.
Okay, ಇದು ಬೇಡ.
You and Google.
Okay
Niranjan S. Niranjan Niranjan sixty at gmail dot com. two of twenty-four.
okay ಇದು ನನ್ನ Email I D. Anyway, ನಾನು ಇಲ್ಲಿಂದ ಸೈಟ್ ಸೆಟ್ಟಿಂಗ್ಸ್ ಅಂತೇಳಿ ಸೈಟ್ ಸೆಟ್ಟಿಂಗ್ಸ್ ಅಂತೇಳಿ ಬರೋವರೆಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ. ಸೈಟ್ ಸೆಟ್ಟಿಂಗ್ಸ್ ಅಂತ ಬರೋವರೆಗೆ
Google Basic Search and Address Privacy Safety Passwords and Google Pa- Payment Method Address Autofill. Advanced. Tabs and tab. Homepage. Toolbar short. Notification. Theme. Accessible. Site setting. Languages. Site settings. twenty-one of twenty-four.
ನೋಡಿ Site settings. So ಇದರೊಳಗಡೆ ಈಗ ಇಂಪಾರ್ಟೆಂಟ್ ಇದೆ, ಕೇಳಿಸ್ಕೊಳ್ಳಿ. ಇದ್ರೊಳಗೆ ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾಯಿದ್ದೀನಿ ಸೈಟ್ ಸೆಟ್ಟಿಂಗ್ಸ್ ಮೇಲೆ.
Site settings.
Okay, ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Site settings. Help and all sites. one of thirty-five.
Okay okay Permissions ಅಂತೇಳಿ ಹೇಳ್ತಾ ಇದೆ.
Permissions. Heading. two of thirty-five.
ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Location. Locked. three of thirty-five.
Locations, okay, ಇದೇನಾದರೂ ಆನ್ ಇದ್ದರೆ, ಸೊ ಲೊಕೇಶನ್ ಆನ್ ಅಂತೇಳಿ ಏನು ಹೇಳುತ್ತೆ ಅಥವಾ ಹೇಳಲ್ಲ ಗೊತ್ತಿಲ್ಲ, ಒಟ್ಟು ಲೊಕೇಶನ್ ಅಂತ ಇರುತ್ತಲ್ಲ, ಸೊ ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿ ಹೋದರೆ ನಿಮ್ಗೆ ಏನೇನು ಸಿಗುತ್ತೆಪ್ಪ ಅಂತಂದರೆ, ನನಗೆಲ್ಲ ಬ್ಲಾಕ್ ಮಾಡಿದ್ದೀನಿ ಅದನ್ನೆಲ್ಲ.
Location. Location.
ಸೊ ನಿಮಗೆ ಹಾಗಾಗಿ ಬ್ಲಾಕ್ ಅಂತೇಳಿ ತೋರಿಸ್ತಾ ಇದೆ ನನಗೆ ಅದು. So
Search. Button. More options. Location. When on, sites can ask for your location. When off, sites can't see your location. Off. Switch.
ನೋಡಿ, ಲೊಕೇಶನ್ ಏನಾದರೂ ಆನ್ ಇದ್ದರೆ ಅದು ಹೇಳ್ತಾ ಇದೆ. ಇನ್ನೊಂದು ಸಲ ಕೇಳಿಸ್ಕೊಳ್ಳೋದು ಏನು ಹೇಳುತ್ತೆ
More option. Location. When on, sites can ask for your location. When off, sites can't see your location. Off. Switch.
ನೋಡಿ, ಲೊಕೇಶನ್ ಏನಾದರೂ ಆನ್ ಇದ್ದರೆ ಸೈಟ್ಸ್ಗಳು ನಿಮ್ಮ ಲೊಕೇಶನನ್ನು ತಗೋಬೋದು ಅಂತೇಳಿ ಹೇಳ್ತಾ ಇದೆ. ಸೊ ಲೊಕೇಶನ್ ಆಫ್ ಇಲ್ಲ ಅಂತಂದರೆ, ಆಫ್ ಇ ಆಫ್ ಇತ್ತಪ್ಪ ಅಂತಂದರೆ ಅದು ಲೊಕೇಶನೆಲ್ಲ ತಗೊಳ್ಳೋಕ್ಕೆ ಬರಲ್ಲ. ಸೊ ಇದು ಬೈ ಡಿಫಾಲ್ಟ್ ನಾನು ಆಫ್ ಮಾಡಿಕೊಂಡಿದ್ದೀನಿ. ಸೊ ಹಂಗಾಗಿ ನಿಮಗೆ ಇದು ಬರಲ್ಲ.
G O P S from location.
okay, ನನಗೀಗ ಆಫ್ ಅಂತಲೇ ತೋರಿಸ್ತಾ ಇದೆ.
When on.
ಸೊ ಅದೇನಾದರೂ ಆನ್ ಇದ್ದರೆ ಆನ್ ಅಂತೇಳಿ ತೋರಿಸುತ್ತೆ. ಸೊ ಬ್ಯಾಕ್ ಬರ್ತೀನಿ ಇಲ್ಲಿಂದ.
Site settings. Camera. Locked. four of thirty-five.
so camera ಕೂಡ ಅದೇ ರೀತಿಯಾಗಿ ಕ್ಯಾಮ್ರಾ ಒಳಗಡೆ ಹೋಗ್ತೀನಿ ನಾನು. ಕ್ಯಾಮ್ರಾ ಆನ್ ಇದ್ದರೆ ನಿಮಗೆ ಏನು ತೋರಿಸುತ್ತೆ ನೋಡಿ. ಸೊ ಕ್ಯಾಮ್ರಾ ಅಂತ ಇರುತ್ತಲ್ಲ, ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿ ಹೋಗೋಣ.
Camera.
Okay,
Camera. Search. More options. Camera. G O P S from message. Camera. More options. Camera. When on, sites can ask to use your camera. When off, sites can't use your camera. Off. Switch.
ನೋಡಿ, ಕ್ಯಾಮ್ರಾ ಏನಾದರೂ ಆನ್ ಇದ್ದರೆ ಸೈಟ್ಸ್ಗಳು ನಿಮ್ಮ ಕ್ಯಾಮ್ರಾವನ್ನು ಆ್ಯಕ್ಸೆಸ್ ಮಾಡಿಕೊಂಡು ನೋಡಬಹುದು. ಕ್ಯಾಮ್ರಾ ಆಫ್ ಇದ್ದರೆ ಏನು ನೋಡೋಕ್ಕಾಗಲ್ಲ. ಸೊ ಇದು ನಾನು ಆಫ್ ಮಾಡ್ಕೊಂಡಿದ್ದೀನಿ. ಸೊ ಹಂಗಾಗಿ ಆಫ್ ಅಂತ ಹೇಳ್ತಾ ಇದೆ. ಇದು ಆನ್ ಇದ್ದರೆ ಆನ್ ಅಂತೇಳಿ ಹೇಳುತ್ತೆ. ಸೊ ಇದನ್ನು ನೀವು ಕೂಡ ಆಫ್ ಮಾಡ್ಕೊಳ್ಳಿ. ನಾನು ಏನೇನು ಹೇಳ್ತಾ ಇದ್ದೀನಿ ಈಗ. ಸೊ ಹಿಂದಿನ ಸೆಟ್ಟಿಂಗ್ ಕೂಡ ಅದನ್ನು ಕೂಡ ಆಫ್ ಮಾಡ್ಕೊಳ್ಳಿ, ಇದನ್ನು ಕೂಡ ಆಫ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ಸೆಟ್ಟಿಂಗ್ ಇದೆ, ಅದನ್ನು ಕೂಡ ಆಫ್ ಮಾಡ್ಕೊಳ್ಳಿ. ಅದೇನಂತ ಹೇಳ್ತೀನಿ ನಿಮಗೆ ಈಗ.
Site settings.
ಓಕೆ, ಬ್ಯಾಕ್ ಬಂದಿದ್ದೀನಿ ನಾನು ಮತ್ತೆ.
Microphone. Locked. five of thirty-five.
okay, ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ ಅಂದರೆ ನೀವು ಕ್ಯಾಮ್ರಾ ನೋಡಿ, ಫಸ್ಟಿಗೆ ನಾನು ತೋರಿಸಿದ್ದು location, ಲೊಕೇಶನ್ನ ಕೂಡ ಆಫ್ ಮಾಡ್ಕೋಬೇಕು, ಕ್ಯಾಮ್ರಾನು ಕೂಡ ಆಫ್ ಮಾಡ್ಕೋಬೇಕು, microphone ಕೂಡ Of ಮಾಡ್ಕೋಬೇಕು.
Camera. Location. Locked. three of thirty-five. Camera. Locked. four of thirty-five. Microphone. Locked. five of thirty-five.
ಸೊ ಮೈಕ್ರೋಫೋನ್ ಒಳಗಡೆ ಹೋದರೆ ಸೇಮ್ ಅಲ್ಲಿ ಕೂಡ ಅದೇ ರೀತಿ ಬರುತ್ತೆ, ನೋಡೋಣ.
Microphone. Microphone. More options. Microphone. When on, sites can ask to use your Microphone. When off, sites can't use your microphone. Off.
ನೋಡಿ, ಸೈಟ್ಗಳು ಮೈಕ್ರೋಫೋನ್ ಆನ್ ಇದ್ದಾಗ ನಿಮ್ಮ ಮೈಕ್ರೋಫೋನ್ ಆ್ಯಕ್ಸಸ್ಸನ್ನು ಮಾಡ್ಕೋಬೋದು ಅಂತೇಳಿ ಸಮಥಿಂಗ್ ಎಲ್ಲ ಹೇಳ್ತಾ ಇದೆ.
Switch.
ಅದು ನೀವು ಅರ್ಥ ಮಾಡ್ಕೋಬೇಕು, ಓಕೆನಾ? ನೀವು ಆಫ್ ಮಾಡಿದಾಗ ಏನು ಆ್ಯಕ್ಸಸ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾ ಇದೆ. ಅದು ಆಫ್ ಮಾಡಿದ್ದೀನಿ ನಾನು, ಸೊ ಹಂಗಾಗಿ ಆಫ್ ಅಂತ ಹೇಳ್ತಾ ಇದೆ, ಇಲ್ಲ ಅಂತಂದರೆ ಆನ್ ಅಂತ ಹೇಳ್ತಾ ಇತ್ತು. ಸೊ ಇಲ್ಲಿಂದ ಮತ್ತೆ ಬ್ಯಾಕ್ ಬರ್ತಾ ಇದ್ದೀನಿ.
Site settings.
Okay, so ಇಷ್ಟು ಆಪ್ಷನ್ಗಳನ್ನ ಮಾಡಿದ ಮೇಲೆ ಸೊ ಮುಂದಕ್ಕೆ ಇನ್ನೂ ಏನೇನಿದೆಯಪ್ಪ ಅಂತ ನೋಡಿಸ್ತೀನಿ ನಿಮಗೆ, ಸುಮ್ಮನೆ ನೋಡ್ಕೊಳ್ಳಿ ಅಷ್ಟೇ.
Notifications. Ask first. six of thirty-five.
So notification asked first, ask first ಅಂತ ಕೊಟ್ಟಿದ್ದೀನಿ. ಅಂತಂದು ನೋಟಿಫಿಕೇಷನ್ಗಳೇನಾದರೂ ಸೈಟ್ಸ್ ನೋಟಿಫಿಕೇಷನ್ಗಳೇನಾದರೂ ನನಗೆ ಕಳಿಸ್ಬೇಕಪ್ಪ ಅಂತಂದರೆ ನನ್ನ ಪರ್ಮಿಷನ್ನ ಕೇಳಬೇಕು. ಓಕೆ, ನಾನು ಪರ್ಮಿಷನ್ ಕೊಟ್ಟರೆ ಮಾತ್ರ ಅವರು ನೋಟಿಫಿಕೇಷನ್ ಕಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅದನ್ನು ನಾನು ಆಸ್ಕ್ ಫಸ್ಟ್ಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಮುಂದಕ್ಕೆ ಇದೇ ರೀತಿ ಇದೆ.
Embedded content. Ask first. seven of thirty-five.
Embedded content,
Motion sensors. Allowed. eight of thirty-five.
Okay, ಇದೇನು ಬಿಡಿ.
N F C devices. Blocked. nine of thirty-five.
ಈ N F B devices ಇದು ಕೂಡ ಬ್ಲಾಕ್ ಮಾಡಿ ಇಟ್ಕೊಳ್ರಿ, ಇದು ಕೂಡ ಸ್ವಲ್ಪ ಇಂಪಾರ್ಟೆಂಟೇ. ಸೊ ಇದನ್ನು ಕೂಡ ಆಫ್ ಮಾಡಿ ಇಟ್ಕೊಳ್ರಿ.
U S B. Ask first. ten of thirty-five.
Okay, U S B ಇದು ಓಕೆ, ಇದು ನೆಟ್ವರ್ಕ್ ಸಂಬಂಧಪಟ್ಟಿದ್ದು, ಇದು ಕೂಡ ಆಸ್ಕ್ ಫಸ್ಟ್ ಅಂತೇಳಿ ಕೊಟ್ಟಿದ್ದೀನಿ.
Serial port. Ask first. eleven of thirty.
Okay, ಇದು ಏನು ಗೊತ್ತಿಲ್ಲ.
File editing. Ask first. twelve of thirty-five.
okay, ಇದೇ ರೀತಿಯಾಗಿ ಎಲ್ಲ
Clipboard. Ask first.
Clipboard off first ಇದೆ, Ask first, ಇದು ask first
Virtual reality. Ask first. Augmented reality. Ask first. fifteen of thirty. Your device use. Ask first. sixty.
ನೋಡಿ.
Local network access. Ask first. Content. Third-party cookies. Third-party cookies are blocked. nineteen of thirty-five.
Okay, third party cookies ಕೂಡ ನಾನು ಬ್ಲಾಕ್ ಮಾಡಿದ್ದೀನಿ.
JavaScript. Allowed. twenty of thirty. Pop-ups and redirects. Blocked. twenty-one of thirty-five.
okay, ಇವೆಲ್ಲ ನೀವು ನೋಡ್ತಾ ಹೋಗಿ. ಸೊ ನಿಮ್ಮ ಮೊಬೈಲಲ್ಲಿ ಯಾವ ರೀತಿ ಇದೆ ಏನು ಅಂತೇಳಿ ಎಲ್ಲ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಇವನ್ನ ಸೆಟ್ಟಿಂಗ್ಸ್ನ ನಾವು ಮಾಡಬೇಕು.
Sound. Allowed. twenty-two of thirty-five.
Okay, sound allowed ಇದೆ. ಸೊ ಇದ್ರ ಬಗ್ಗೆ ನೋಡೋಣ ಅಂತ ಮುಂದಿನ ದಿನಗಳಲ್ಲಿ ಇನ್ನು ಏನೇನೋ ಸೆಕ್ಯೂರಿಟಿ ಸೆಟ್ಟಿಂಗ್ಸ್ಗಳನ್ನು ಇನ್ನೂ ಜಾಸ್ತಿ ಮಾಡ್ತೀನಿ ನನ್ನ ವೀಡಿಯೋಗಳನ್ನು. ಸೊ ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬಂದರೆ ನನಗೆ ಸೊ ಅದನ್ನು ತಕ್ಷಣದಲ್ಲಿ ವೀಡಿಯೋ ಮಾಡ್ತೀನಿ. ಓಕೆ, ಬ್ಯಾಕ್ ಬರ್ತಾಯಿದ್ದೀನಿ ನಾನು.
Settings.
ಓಕೆ, ಈಗ site set site settings, so sorry ಸ್ವಲ್ಪ ಮಿಸ್ಟೇಕ್ ಆಗ್ತಾ ಇರುತ್ತೆ. Okay,
Accessibility. Site settings. twenty-one of twenty-four.
Site settings ನಾನು ಹೊರಗಡೆ ಬಂದಿದ್ದೀನಿ, ಬ್ಯಾಕ್ ಬಂದಿದ್ದೀನಿ. ಸೊ ನಾನೀಗ ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ. ಅಲ್ಲಿ ಸೆಕ್ಯೂರಿಟಿ ಆ್ಯಂಡ್ ಪ್ರೈವಸಿ ಏನೋ ಬರುತ್ತೆ, ನಾನು ನಿಮ್ಗೆ ಹೇಳ್ತೀನಿ ಅಲ್ಲಿ.
Accessible theme. Notify. Toolbar. Comment. Tab. Advanced. Auto. Addresses and payment. Google password. Passwords and safety check. Privacy and address. Privacy and security.
Sorry, Privacy and security ಅಂತ ಹೇಳ್ತಾ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು.
seven of twenty-four.
ಸ ನಾನು ಫಸ್ಟಿಗೆ ಇದನ್ನು ತೋರಿಸ್ಬೋದಾಗಿತ್ತು, ಬಟ್ ಫಸ್ಟ್ ಅದನ್ನು ತೋರಿಸೋಣ ಅಂತ ತೋರಿಸಿದೆ. ಸೊ ಈಗ ಪ್ರೈವಸಿ ಆ್ಯಂಡ್ ಸೆಕ್ಯೂರಿಟಿ ಒಳಗಡೆ ಹೋಗ್ತೀನಿ ನೋಡಿ.
Address. Privacy and security. seven of twenty-four.
So privacy and security ಇದು ಏಳನೇ ಆಪ್ಷನ್ ಅಂತೆ. So okay
Privacy and security.
Okay ಇಲ್ಲಿ ಏನಿದೆ ನೋಡ್ಕೊಂಬರೋಣ. ಇಲ್ಲಿ ಏನು ಸೆಟ್ಟಿಂಗ್ ಮಾಡಬೇಕಂತ ಹೇಳ್ತೀನಿ ನೋಡಿ.
Privacy and help and feedback. Button.
Okay, ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗೋಣ.
Privacy. Heading. one of delete browsing data.
Okay okay okay
Delete hit. Privacy guide. Review. Third-party cookies. Third-party cookies are blocked. four of sixteen.
okay ಇದು ಕುಕೀಸ್ ಬ್ಲಾಕ್ ಮಾಡಿದ್ದೀನಿ ನಾನು, ಥರ್ಡ್ ಪಾರ್ಟಿ ಕುಕೀಸ್ನ.
Ads privacy. Customize the info used by site.
Okay, ಇದು ಬೇಡ
Send a do not track request. Off. six of sixteen. Ads. Send a do not track request. Off. six of sixteen.
ನೋಡಿ. Send a do not track a request.
Ads privacy.
ಅಂತ ಏನು ಹೇಳಿದೆ.
Send to do not track request. Off. six of sixteen.
So ಇದು ಆಫ್ ಆಗಿದೆ. ಸೊ ನಾವು ಇದನ್ನು ಆನ್ ಮಾಡ್ಕೋಬೇಕು. ಓಕೆ, ಇದನ್ನು ಆನ್ ಮಾಡ್ಕೊಳ್ಳೋಣ. ಇದ್ರ ಒಳಗಡೆ ಹೋಗ್ತೀನಿ ನಾನು.
Send to do not track. Re- send to do not track. Help and feedback. Off. Off. Switch. one of two.
Okay, off off switch ಅಂತ ಹೇಳ್ತಾ ಇದೆ.
End list. Two items.
ಸೊ ಇದನ್ನು ಆನ್ ಮಾಡ್ಕೊಳ್ಳೋಣ.
Enabling do not track means that a request. Off. Off. Switch. one of two.
So Off ಅಂತ ಅಲ್ಲಿಂದ ಲೆಫ್ಟಿಂದ ರೈಟ್ ಸ್ವೈಪ್ ಮಾಡಿದ್ರೆ
Enabling do not track means that a request will be included with your browsing traffic. Any effect depends on whether a website responds to the request and how the request is interpreted. For example, some websites may respond to this request by showing you ads that aren't based on other websites that you visited. Many websites will still collect and use your browsing data, for example, to improve security, to provide content, ads and recommendations, and to generate reporting statistics. two of two.
Okay ಅದೆಲ್ಲ ಹೇಳ್ತು. ಸೊ ಇದು ಕೂಡ ಸ್ವಲ್ಪ ಡೇಂಜರೇ, ಹಾಗಾಗಿ ನಾವು ಇದನ್ನು ಆನ್ ಮಾಡ್ಕೋಬೇಕು.
Off. Off.
Okay
On. Enabling. G O P S. Enabling do not track means that a request will be included with your browsing traffic. Any effect depends on whether a website responds to the request and how the request is interpreted. Samarthanam Darshan. Collapsed. Send answer. Button. Decline. Button.
Okay okay ಕಾಲ್ ಬಂದಿತ್ತು. So anyway
Enabling do not track. Enabling do not track. On. On. Switch.
So ಇದನ್ನು ಆನ್ ಮಾಡ್ಕೊಂಡಿದ್ದೀನಿ ನಾನು.
one of two.
ಬ್ಯಾಕ್ ಬರೋಣ ಇಲ್ಲಿಂದ.
Privacy and secure. Preload. Send to do not track request. On. six of sixteen.
Okay, send a do not
Preload. Send to do not track request. On. six of sixteen.
do not track request ಅಂತ ಹೇಳಿ ಇತ್ತು. ಸೊ ಇದನ್ನು ಆನ್ ಮಾಡ್ಕೊಂಡಿದ್ದೀನಿ. ನೀವು ಆಫ್ ಇದ್ದರೆ ಆನ್ ಮಾಡ್ಕೊಳ್ಳಿ, ಆನ್ ಆನ್ ಇದ್ದರೆ ಅದೇ ರೀತಿ ಬಿಟ್ಬಿಡಿ.
Preload pages. Standard preloading. seven of.
Okay, ಇದು ಬೇಡ.
Lock incognito tabs when you leave Chrome. Use security.
Okay, ಇದು ಬೇಡ.
Safe browsing. Enhanced protection is on. ten of sixteen.
ನೋಡಿ, ಸೇಫ್ ಬ್ರೌಸಿಂಗ್ ಆದಮೇಲೆ, ಹಾಂ ಸಾರಿ ಸೆಕ್ಯೂರಿಟಿ ಅಂತ ಅಂದಮೇಲೆ, ಸೊ ಅಲ್ಲಿಂದ ನಾವು ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ ಒಂದು ಸಲ
Security. Heading. nine of sixteen. Safe browsing. Enhanced protection is on. ten of sixteen.
Safe browsing ಅಂತೇಳಿ ಹೇಳ್ತಾ ಇದೆಯಲ್ಲ, ಸೊ ಇದ್ರ ಒಳಗಡೆ ಹೋಗಿ ನಾವು ಸೊ ಬೇರೆ ಸೆಟ್ಟಿಂಗ್ ಇಲ್ಲಿ ಏನೇನಿದೆ ನೋಡಿಸ್ತೀನಿ ನಿಮಗೆ.
Safe browsing. Safe browsing. Help and enhanced protection. Expand. Button. Standard protection. Not selected. Radio button.
ನೋಡಿ, ಇಲ್ಲಿ Standard Protection ಇದೆ,
Protects against sites. Down. Expand. Button for stand. No protection. Not recommended.
No Protection ಇದೆ.
Not selected. G O P S from message.
so ನೀವು ಇದರಲ್ಲಿ ಮತ್ತಿನ್ನೊಂದು ಆಪ್ಷನ್ ಕೂಡ ಇದೆ,
No protection. Expand. Standard. Expand. Enhanced protection. Selected. Radio button. Real time. A I powered protection against dangerous.
enhance protection ಅಂತೇಳಿ Something ಏನು ಹೇಳ್ತಾ ಇದೆ, ಟಾಕ್ ಬ್ಯಾಕ್ ಕೇಳಿಸ್ಕೊಳ್ಳಿ ಅದೇನು ಹೇಳುತ್ತೆ.
Expand. Button for enhanced protection. Enhanced protection. Selected. Radio button. Real time. A I powered protection against dangerous sites. Downloads and extensions that's based on your browsing data getting sent to Google.
Okay, ಇದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದು ಓಕೆ ಆಟೋಮೆಟಿಕ್ ಸೆಲೆಕ್ಟ್ ಆಗಿದ್ದು, ಡಿಫಾಲ್ಟಾಗಿ ಏನೋ ಗೊತ್ತಿಲ್ಲ ನನಗೆ. ಸೊ ನೀವೇನಾದರೂ ಬೇರೆ ಏನಾದರೂ ಸೆಟಪ್ ಆಗಿದ್ದರೆ ಸೊ ನೀವು ಇದನ್ನು
Expand. Enhanced protection. Selected.
Okay ಇದಕ್ಕೆ ಸೆಲೆಕ್ಟ್ ಮಾಡ್ಕೊಳ್ಳಿ.
Radio button.
okay
Real time. A I powered protection against dangerous sites. Downloads and extensions that's based on your browsing data getting sent to Google.
Okay ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನೀವು ಸೇಫಾಗಿ ಇರ್ಬೋದು. ಸೊ ನೆಕ್ಸ್ಟ್ ನೋಡೋಣ.
Privacy and security. Warn you if a password was compromised in a data breach.
Okay, ಇದು ಬೇಡ.
Always use secure connections. Off. twelve of sixteen.
Always use secure connection, ಇದು ಕೂಡ ಆಫ್ ಇದೆ. ಸೊ ಇದನ್ನು ಕೂಡ ಆನ್ ಮಾಡ್ಕೋಬೇಕು ನಾವು, ಇದು ಕೂಡ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ. ಸೊ ಅದ್ರ ಒಳಗಡೆ ಹೋಗೋಣ.
Always use secure connections. Always use sec- help and feedback. Button.
Okay
Always use secure connections. For sites that don't support secure connections, get warned before visiting the site. Off. Switch.
Okay ಇದು ಆಫ್ ಇದೆ. ಸೊ ಇದನ್ನು ಕೂಡ ಆನ್ ಮಾಡ್ಕೋಬೇಕು ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಇವೆಲ್ಲ.
On. Selected. Radio button. Warns you for not selected. Radio button. Warns you for insecure public and private sites. Private sites might include things like your company's selected.
Okay
Radio button. Warns you for insecure public sites.
ಓಕೆ, ಅದು ವಾರ್ನಿಂಗ್ ಎಲ್ಲ ಕೊಡುತ್ತಂತೆ, ಅದೇನು ಸೆಲೆಕ್ಟ್ ಆಗಿದೆ. ಸೊ ನೀವು ಅದನ್ನು ಹಂಗೆ ಬಿಡಿ. ಸೊ ನೀವು ಇದನ್ನು
Always use secure connections. For sites that don't support secure connections, get warned before visiting the site.
Always- So ಇದನ್ನು ಆನ್ ಮಾಡ್ಕೊಳ್ಳಿ.
On. Switch.
ಸೊ ಇದನ್ನು ಕೂಡ ಆನ್ ಮಾಡ್ಕೊಂಡಿದ್ದೀನಿ ನಾನೀಗ.
Privacy and security. Use. Always use secure connections. Warns you for insecure public sites. twelve of sixteen.
So ಇದನ್ನು ಇದನ್ನು ಕೂಡ ಆನ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ಆರು ಸೆಟ್ಟಿಂಗ್ಗಳ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ಕೊಟ್ಟಿದ್ದೀನಿ.
Settings. Chrome.
So ನೋಡೋಣ ಇನ್ನೂ ಎಷ್ಟು, ನೋಡಿ ಟೆಕ್ನಾಲಜಿ ಎಷ್ಟು ಬೆಳೆಯುತ್ತೋ ಅಷ್ಟು ನಾವು ಸೆಕ್ಯೂರ್ ಆಗಿರೋದು ನಮ್ಮ ಕರ್ತವ್ಯ ಆಗುತ್ತೆ.
What you folder closed.
ಸೊ ನಮ್ಮ ಕರ್ತವ್ಯ ಅಲ್ಲ, ನಮ್ಮ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ನಾವು ಇವೆಲ್ಲ ಸೆಟ್ಟಿಂಗ್ಸ್ಗಳನ್ನ ಮಾಡಲೇಬೇಕು. ಓಕೆ, ನೋಡೋಣ. ಓಕೆ, ಇನ್ನೂ ಏನೇನಾಗುತ್ತೆ. ಓಕೆ, ಇನ್ನೂ ಒಂದು ನಿಮಗೆ ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ಈಗೀಗ ಒಂದು ಲಿಂಕನ್ನು ಶೇರ್ ಮಾಡ್ತಾಯಿದ್ದಾರೆ ಅಂತಂದರೆ ಮೀಶೋದಿಂದ ಒಂದು ಏನೋ ಆಫರ್ ಇದೆ ಅಂತೇಳಿ. ಸೊ ಆ ಲಿಂಕ್ ಮೇಲೆ ಯಾವುದೇ ಕಾರಣಕ್ಕೂ ಕ್ಲಿಕ್ ಮಾಡಬೇಡಿ. ಕ್ಲಿಕ್ ಮಾಡಿದ್ರೆ ನಿಮ್ಮ ಅಮೌಂಟ್ ಬ್ಯಾಂಕಿಂಗ್ ಅಮೌಂಟ್ ಬ್ಯಾಂಕ್ನ ಇರುವಂಥ ಅಮೌಂಟ್ ಮತ್ತು ನಿಮ್ಮ ಮೊಬೈಲನ್ನು ಅವ್ರು ಆ್ಯಕ್ಸೆಸ್ ಮಾಡ್ಕೊಳ್ಳೋಂಥ ಸಾಧ್ಯತೆ ಇರುತ್ತೆ. ಸೊ ಓಕೆ, ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ S N H N Kannada technology WhatsApp ಚಾನಲ್ಗೆ ಅಲ್ಲಿ ಭಾಗವಹಿಸಿ, ಅಲ್ಲಿ ಇನ್ಫಾ ಇನ್ಪಾ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಗಳನ್ನು ಶೇರ್ ಮಾಡ್ತಾ ಇರ್ತೀನಿ ಅಲ್ಲಿ. ಸೊ ಭಾಗವಹಿಸಿ. ಸೊ ಇದೊಂದು ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಮಾಡಿದಂತಹ ಒಂದು ವಿಡಿಯೋ ಆಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂತಂದರೆ ಡಿಸ್ಲೈಕ್ ಮಾಡಿ. ನಿಮ್ಮ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮಾತ್ರ ಶೇರ್ ಮಾಡ್ಕೊಳ್ಳಿ. ಇಲ್ಲಿವರೆಗೆ ಯಾರು ಶೇರ್ ಮಾಡ್ಕೊಳ್ತಿಲ್ಲ. ಸೊ ಓಕೆ, ಟ್ರೈ ಮಾಡಿ. ನಿಮ್ಗೆ ಏನು ಅನಿಸುತ್ತೋ ವಿಡಿಯೋ ಬಗ್ಗೆ ಅದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಓಕೆ ಓಕೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.